ಮಿಕ್ಸ್ ಮಾಡಲಿ ಎಲ್ಲದಕ್ಕೂ ಮಾಡೊಂಚೂರು ಮಿಕ್ಸ್.
ಹಾಯ್ ಹಲೋ ನಮಸ್ಕಾರ, ನನ್ನ ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ರಾತ್ರೋರಾತ್ರಿ ಮಧ್ಯರಾತ್ರಿ ಎಬ್ಬಿಸ್ಕೊಂಡು ಹೋಗಿ ಒಂದು ಟ್ರಿಪ್ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾರೆ ಹುಡುಗರೀಗ ಅಣ್ಣ ತಮ್ಮಂದರು. ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ದೇವರಣೆ ಗೊತ್ತಿಲ್ಲ. ಹೋಗ್ತಾ ಹೋಗ್ತಾ ದಾರಿಲೇ ಗೊತ್ತಾಗುತ್ತೆ ಎಲ್ಲೆಲ್ಲಿಗೆ ಹೋಗ್ತಾ ಇದೀವಿ ಅಂತ. ದಾರಿಲೇ ಅಪ್ಡೇಟ್ ಮಾಡ್ಕೊಂಡು ಹೋಗ್ತೀನಿ ನಿಮಗೆ ಎಲ್ಲೆಲ್ಲಿ ಹೋಗ್ತಾ ಇದೀವಿ ಅಂತ. ಯಾರ್ಯಾರಿದ್ದಾರೆ ಅಂತ ಒಂದು ಸತಿ ಮಖಗಳು ತೋರಿಸ್ಬಿಡ್ತೀನಿ. ಇವ್ರು ನಮ್ಮ ಅಣ್ಣ ಪ್ರಶಾಂತ್ ಪಚ್ಚಿ ಅಂತೀವಿ. ಅವ್ರು ನನ್ನ ತಮ್ಮ, ಅವನ ಅಲೆ ಮುಖ ಮುಚ್ಕೊಂಡು ಪಚ್ಚಿಕಂತವನು ಶಿವು ಅಂದ್ಬಿಟ್ಟು. ಇನ್ನೊಬ್ಬರು ನಮ್ಮ ಮಾಮಾಶ್ರೀ ಅವರು.
ಗಾಯ್ಸ್,
ಇವರೇ ನಮ್ಮ trip planner, trip coordinator, organiser ಎಲ್ಲ ಇವರೇ. ನಮ್ಮ ಟ್ರಿಪ್ಪಿಗೆ ಜರ್ನಿ ಸಾಗಲಿ ಅಂದ್ಬಿಟ್ಟು ಎಲ್ಲ ಇವರು ಹೊರೆ ಮೇಲೆ ಬಿಟ್ಟಿದ್ದೀವಿ.
ಎಲ್ಲ ನೋಡ್ಕೊತೀನಿ, don't worry
boys, ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಹೇಳಿ ಬಾಯ್ಸ್. ಯಾರನ್ನ ಕೇಳಿದ್ರು ಗೊತ್ತಿಲ್ಲ ಅಂತವ್ರೆ. ಒಂಥರ ಮಜಾ ಇರುತ್ತೆ ಅಂತ ಅನ್ಕೊಂಡಿದ್ದೀನಿ.
boys. ನಾನು ಹೇಳ್ತೀನಿ ನಿಮ್ಗೊಂದು ಒಗಟ್ ಮೂಲಕ ಹೇಳ್ತೀನಿ ನಾವೆಲ್ಲ ಹೋಗ್ತಿದ್ದೀವಿ ಅಂತ. ನಮ್ಮ ರಾಜ್ಯದ ಪಕ್ಕ ಅಕ್ಕಪಕ್ಕ ಇರೋ ಎರಡು ರಾಜ್ಯನ ದಾಟ್ಬಿಟ್ಟು ಹೋಗ್ತೀವಿ. ಎರಡು ರಾಜ್ಯ ದಾಟಿ ಎರಡು ಬೆಟ್ಟ ಹತ್ತಿ ಮೂರನೇ ಬೆಟ್ಟದ ಮೇಲಿರೋ ದೇವಸ್ಥಾನ ವರ್ಷದಲ್ಲಿ 3 ಸರಿ ಮಾತ್ರ ಓಪನ್ ಆಗುತ್ತೆ. ಗೆಸ್ ಮಾಡಿ, ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್.
ಗೊತ್ತಾಯ್ತಲ್ಲ, ಏನೋ ಹೇಳಿದ್ದಾರೆ, ನನಗಂತೂ ಗೊತ್ತಿಲ್ಲ ಎಲ್ಲಿಗೆ ಅಂತ, ಸಸ್ಪೆನ್ಸಲ್ಲೇ ಇದ್ದೀನಿ. ಮಲ್ಕೊಂಡಿದ್ದನ್ನು ಒಡೆದೇ ಬರ್ಸ್ಕೊಂಬರ್ತವ್ರೆ. ನಾನು ಚಡ್ಡಿ ಒಂದು ಬನೀನ ಎತ್ಕೊಂಡು ಹೋಗ್ತಾ ಇದ್ದೀನಿ ಇವ್ರ ಜೊತೆ. ಬನ್ನಿ, ದಾರಿಲಿ ಸಿಗ್ತೀನಿ, ಎಲ್ಲೆಲ್ಲಿಗೆ ಹೋಗ್ತೀವಿ ಅಂತ ಅಪ್ಡೇಟ್ ಮಾಡ್ಕೊಂಬರ್ತೀನಿ. ನಾನು ಇವತ್ತು full drink and drive, Monster Energy. ಅವರು ಸ್ಪ್ರೈಟು ತುಪ್ಪ ಕುಡ್ಕೊಂಡು.
ಇವಾಗಾದ್ರೂ ಹೇಳ್ರು ಎಲ್ಲೋಗ್ತಿದೀವಿ ಅಂತ.
ಗಾಯ್ಸ್, ಇದು ಮಳೆ ಬರ್ತಾ ಇದು ಲೆಫ್ಟ್ ಅಲ್ಲಿ BTM ಇದು ಗಾಯ್ಸ್. ಗಾಯ್ಸ್, ಇದು ಡಬಲ್ ಡೆಕ್ಕರ್ ಫ್ಲೈಓವರ್ ಗಾಯ್ಸ್. ಒಂದ್ ಸೈಡ್ ಮಾತ್ರ ಓಪನ್ ಮಾಡಿದ್ದಾರೆ, ಎರಡನೇ ಸೈಡ್ ಇನ್ನ ಓಪನ್ ಮಾಡಿಲ್ಲ.
ಇನ್ನು ಅದು ಯಾವಾಗ ಓಪನ್ ಮಾಡ್ತಾರೋ.
ಯಾವಾಗ ಓಪನ್ ಮಾಡ್ತಾರೋ ಗೊತ್ತಿಲ್ಲ.
ವಾವ್, ಇದು Bangalore.
Wow, this is OG
ಏನಿದು ಬೆಡ್ಶೀಟ್ ಹೊಸ್ದಂಗೆ ಹೊಚ್ಬಿಟ್ಟವ್ರೆ ಹಂಗೆ ರೋಡಿಗೆ ಗಾಡಿಗಳನ್ನ.
ವಾವ್,
Bangalore.
ಏ ಇಲ್ಲ ಇಲ್ಲ, ಅಲ್ಲಿ ಎರಡು ಮರ್ಜ್ ಆಗತ್ತೆ. ಫ್ಲೈಓವರ್ ಮೇಲೆ ಖಾಲಿನೇ ಇರುತ್ತೆ, ಆ ಬಸ್ ಎಲ್ಲ ಅಲ್ಲಿ ನಿಲ್ಸ್ಕೊಂಡಿರ್ತವೆ.
RCB is also back to form and Bangalore also back to form.
ಅಲ್ಲ ಕಣ್ರೋ, ಎಷ್ಟು ಗೊತ್ತೇನ್ರೋ ಟೈಮ್ ಈಗ? ಲೇ 11:30 ಕಣ್ರಲ್ಲಿ.
ಏ ಎಲ್ಲ ಊರಿಗೆ ಹೋಗಾರ.
ಬ್ಯಾಂಗ್ಳೂರ್ ಬಿಟ್ಟು ಹೋಗೋರು ಎಷ್ಟು ಜನ ಇದ್ರಲ್ರು.
ಏನ?
ಎಲ್ಲೈತ ಅವ್ನ ಫೋನ್ಲೇ ತಂಗಿ?
ಗುಡ್ ಮಾರ್ನಿಂಗ್ ವೀಕ್ಷಕರೇ. ರಾತ್ರಿ ಎಲ್ಲ ಸ್ವಲ್ಪ ಗಾಡಿ ಓಡಿಸ್ಬಿಟ್ಟು ನಿದ್ದೆ ಬರ್ತಿತ್ತು ಅಂತ ಸೈಡಿಗೆ ಹಾಕೊಂಡಿದೀವಿ. ಅಲ್ಲಿ ಕಾರ್ ನಿಲ್ಸ್ಬಿಟ್ಟು ಸೈಡಿಗೆ ಟೆಂಟ್ ಹಾಕೊಂಡು ಮಲಿಕೊಂಡವ್ರೆ.
ಇಂಟ್ರೆಸ್ಟಿಂಗ್ ಏನು ಗೊತ್ತಾ, ನಾವು ಎಲ್ಲಿದ್ದೀವಿ ಅಂತ, ನಾವು ಎಲ್ಲಿ ಹೋಗ್ತಾ ಇದೀವಿ ಅಂತ ಇನ್ನೂ ಅವ್ರು ರಿವೀಲ್ ಮಾಡಿಲ್ಲ. ಯಾವುದೋ ಊರ ಹತ್ರ ಇದ್ದೀವಿ, ಪುತಾಂಬೂರ್ ಅಂತ ಯಾವುದೋ ತಮಿಳ್ನಾಡಲ್ಲಿ ಯಾವುದೋ ಊರ ಹತ್ರ ಇದ್ದೀವಿ. ಇಂಟ್ರೆಸ್ಟಿಂಗ್ ಏನು ಅಂದರೆ ಇಲ್ಲೊಂದು ಬೋರ್ಡ್ ನೋಡಿ, ಬಾಕ್ ಬಾಕ್ ಬಿರಿಯಾನಿ, ಸೈಕಾಗಿದೆ. ಬಿರಿಯಾನಿ ತಿನ್ನೋಕ್ಕೇನು ಬಂದಿಲ್ಲ, ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ನನಗಂತೂ ಗೊತ್ತಿಲ್ಲ. ಲೊಕೇಶನ್ಗೆ ಹೋದ್ಮೇಲೆ ಅವ್ರು ರಿವೀಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಯಾವುದೋ ಇಂಟ್ರೆಸ್ಟಿಂಗ್ ಟ್ರಿಪ್, ನನಗೂ ಸರ್ಪ್ರೈಸಿಂಗ್ ಆಗಿದೆ. ಹೋದ್ಮೇಲೆ ರಿವೀಲ್ ಮಾಡ್ತೀನಿ ಯಾವ ಲೊಕೇಶನಲ್ಲಿ ಹೋಗ್ತಾ ಇದೀವಿ, ಎಲ್ಲಿಗೆ ಹೋಗ್ತಾ ಇದೀವಿ, ಹೆಂಗಿರುತ್ತೆ ಅಂತ ಹೋದ್ಮೇಲೆ ನೋಡೋಣ. ಸಮಯ ಈಗ 6:10. ಸಮಯ 6:10 ಆಗಿದೆ. ಇನ್ನೂ ಬಾಯ್ಸ್ ಎದ್ದಿಲ್ಲ, ಟೆಂಟ್ ಹಾಕೊಂಡು ಮಲಿಕೊಂಡವ್ರೆ. ಹೈವೇ ಪಕ್ಕದಲ್ಲೇ ಲೊಕೇಶನ್ ಚೆನ್ನಾಗಿದೆ, ಯಾವುದೋ ಬೊಕ್ ಬೊಕ್ ಬಿರಿಯಾನಿ ಅಂತೆ, ಬೊಕ್ ಬೊಕ್ ಬಿರಿಯಾನಿ. ನೋಡೋಣ, ಇನ್ನೇನು ಬಾಯ್ಸ್ನ ಎಬ್ಬರಿಸ್ಬಿಟ್ಟು ಇಲ್ಲಿಂದ ಹೊರಡೋಣ. ತಿರ್ಗಾ ಜರ್ನಿಯಲ್ಲಿ ಸಿಗ್ತೀನಿ.
ಹಾಂ, ಎಲ್ಲ ಬೇಕಾ?
ಯಾವುದು ಹೌದು ಎಲೆ
ಹಾಂ, ಎಲ್ಲ ಎಲ್ಲ
ಎದಕ್ಕೆಲ್ಲ?
ನನಗೊಂದು ಸ್ವಲ್ಪ ಕೊಡು. ಮಿಕ್ಸ್ ಮಾಡಲಿ ಎಲ್ಲದಕ್ಕೂ ಮಾಡೊಂಚೂರು ಮಿಕ್ಸ್.
ಅಕ್ಕ ಉಪ್ಪಿಲ್ಲ?
ಸಾಲ್ಟ್ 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 ಹಾಕ್ಸ್ಕೊಂಬಂದಿರೋ.
ಇನ್ನೊಂದಿಸ್ಕ ಬಳದವೆ ಅದು ಮೇಲ್ಗಡೆ ಮಿಕ್ಸ್ ಮಾಡೋಣ.
ಕರ್ಕೊಂಬರ್ತೀನಿ ಕರ್ಕೊಂಬರ್ತೀನಿ ಅಂತ ಕರ್ಕೊಂಬಂದ್ರು. 2 ಅವರಿಂದ ಟ್ರಾಫಿಕಲ್ಲೇ ನಿಲ್ಸವ್ರೆ. ಎಷ್ಟುದ್ದ ಟ್ರಾಫಿಕ್ ಇದೆ ಅಂದರೆ, ಆದರೆ ನಮ್ಮ ಮುಂದೆ ಎಷ್ಟು ಟ್ರಾಫಿಕ್ ಇದೆ ನೋಡಿ. 2 ಅವರಿಂದ ಈ ಟ್ರಾಫಿಕಲ್ಲಿ ನಿಂತಿದ್ದೀವಿ. ನಡ್ಕೊಂಡು ಹೋದ್ರೇ 20 ನಿಮಿಷ ಅಂತ ಐತೆ. ಕಾರಲ್ಲಿ ಕೂತ್ಕೊಂಡು 2 ಅವರ್ ಆಯಿತು. 2 ಕಿಲೋಮೀಟ್ರ್ ಇರೋದು, ಅದಕ್ಕೆ ನಡ್ಕೊಂಡು ಹೋಗ್ತಾ ಇದೀವಿ. ನಮ್ಮ ಕಾರ್ ಅದು ಎಷ್ಟು ಹಿಂದೆ ಇದೆಯೋ ಗೊತ್ತಿಲ್ಲ. ಇದು ಇಲ್ಲಿನ ಟ್ರಾಫಿಕ್ ಅಪ್ಡೇಟ್, ಇವತ್ತಿನ ಟ್ರಾಫಿಕ್ ಅಪ್ಡೇಟ್.
ಅಯ್ಯೋ, ಬಸ್ ಬರ್ತೈತೆ ಅಪೋಸಿಟ್ನಲ್ಲಿ. ಸಾಲು ಕಾರಿನ ಜಾಮ್.
ಸಾಲು ಕಾರ್ಗಳ ಜಾಮ್. ಇದರಲ್ಲಿ ನಾವು ಹೋಗ್ತಾ ಇದೀವಿ.
ಸಾಲು ಕಾರುಗಳ ಜಾಮ್. ನಮ್ಮ ಥರ ವಾಕಿಂಗ್ ಬಂದಿರೋರೆ ತುಂಬ ಜನ. ಇವರು ಬೇಸರಗೊಂಡು ಇವ್ರು ರಿವರ್ಸ್ ಹಾಕೊಂಡು ಹೋಯ್ತವ್ರು ಇವರು. ಬಿಸಿಲಿದ್ರೂ ಕೋಲ್ಡ್ ಆಗಿದೆ ವಾತಾವರಣ. ನಮ್ಮ ಥರ ಹಿಂದೆಯಿಂದ ತಪ್ಪಿಸ್ಕೊಂಡ್ ಬರ್ತಿರೋರು ತುಂಬ ಜನ ಇದ್ದಾರೆ. ಒಂದು ಡೆಸ್ಟಿನೇಷನ್ ಕತೆ. ಇಷ್ಟು ದಿನ ಬರೇ ಕೊಡೈಕೆನಾಲ್ ಫೇಮಸ್ ಆಗಿತ್ತು. ಕೊಡೈಕೆನಾಲಲ್ಲಿ ಗುಣ ಕೇವ್ಸ್ ಅಂತ ಒಂದಿದೆ. ಅದೇನಕ್ಕೆ ಫೇಮಸ್ ಆಯಿತು ಅಂದರೆ, ಮಲಯಾಳಮಲ್ಲಿ ಒಂದು ಫಿಲಮ್ ಬರುತ್ತೆ, ಮಂಜುಮಲೆ ಬಾಯ್ಸ್ ಅಂತ ಒಂದು ಫಿಲಮ್ ಬರುತ್ತೆ. ಆ ಫಿಲಮ್ ಬಂದಮೇಲೆ ಈ ಗುಣ ಕೇವ್ಸ್ ಅಂತ ಫೇಮಸ್ ಆಗುತ್ತೆ. ಏನಿದು ಗುಣ ಕೇವ್ಸ್ ಅಂತ ನೋಡೋಣ ಬನ್ನಿ. ಇವಾಗ ಗುಣ ಕೇವ್ಸ್ ಒಳಗಡೆ ಹೋಗೋದಕ್ಕೆ ಒಂದು ದಾರಿ ಹೋಗ್ತಾ ಇದೀವಿ. ಸ್ವಲ್ಪ ದೂರ ಟ್ರೆಕ್ ಮಾಡ್ಕೊಂಡು ಹೋಗ್ಬೇಕು. ಅಪ್ರಾಕ್ಸಿಮೇಟ್ಲಿ 1 ಕಿಲೋಮೀಟರ್ ಇದೆ. 1 ಕಿಲೋಮೀಟರ್ ಟ್ರೆಕ್ ಮಾಡಬೇಕು. ಏನು ಹೈಕ್ ಮಾಡೋ ಥರ ಏನಿಲ್ಲ, ನಾರ್ಮಲ್ ವಾಕ್ ಇದೆ. ಸೊ ಸಿಂಪಲ್ ಟ್ರೆಕ್ಕು. ನಾನು ಹಿಂದೆ ಮುಂದೆ ನೋಡ್ಬೋದು ಎಷ್ಟು ಜನ ಹೋಗಿದ್ದಾರೆ, how crowded ಆಗಿದೆ ಅಂತ. ಅಷ್ಟು ಫುಲ್ ಫಾಗಿ ಇದೆ. ಇದು ಆ್ಯಕ್ಚುಲಿ ಮುಂಚೆ ಇಷ್ಟು ಕ್ರೌಡೆಡ್ ಆಗಿರಲಿಲ್ಲ. ನಾನು ಮುಂಚೆ ಹೇಳ್ದಾಗೆ ಆ ಫಿಲಮ್ ಬಂದಾಗಿಂದ ಇಲ್ಲಿ ಇಷ್ಟು ಜನ ಬರೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನೀವು ಮುಂಚೆ ಲೈಕ್ 2023ಗಿನ ಮುಂಚೆ ಬಂದಿದ್ದಾರೆ, ಫುಲ್ ಖಾಲಿ ಇರೋದು. It was a empty space. ಇಲ್ಲಿ ಯಾರೂ ಬರ್ತಾ ಇರಲಿಲ್ಲ. ಇಲ್ಲಿ ಬರ್ಬೇಕಂದ್ರೆ ಪರ್ಮಿಷನ್ ತೊಗೊಂಡು ಬರಬೇಕಾಗಿತ್ತು. ಇವಾಗ ನೀವು ನೋಡ್ಬೋದು, ಜಾತ್ರೆಗೆ ಬಂದಂಗೆ ಬರ್ತಾ ಇದ್ದಾರೆ ಜನ ಇಲ್ಲಿ, just because of that movie. ಈ ಫಾಗಿ ಏನು ಪಾತ್ ಇದೆಯಲ್ಲ, ಇದರಲ್ಲೇ ನಡ್ಕೊಂಡು ಹೋಗೋದು. ವೀಕೆಂಡ್ಸಲ್ಲಿ ಬರೋ ಪ್ಲ್ಯಾನ್ ಮಾಡ್ತೀರಾ ಅಂದರೆ ವೀಕೆಂಡ್ಸ್ ಬರೋಕ್ಕೆ ಹೋಗ್ಬೇಡಿ, ವೀಕ್ ಡೇಸಲ್ಲಿ ಪ್ಲ್ಯಾನ್ ಮಾಡ್ಕೊಳ್ಳಿ, ಆರಾಮಾಗಿ ಬರ್ಬೋದು. ಇನ್ನು ಒಳಗೆ ಹೋಗ್ತಾ ಇದೀವಿ. ಒಳಗೆ ಹೋದ್ಮೇಲೆ ಇನ್ನು ಹೇಗಿದೆ ಅಂತ ತೋರಿಸ್ತೀನಿ. ಗುಣ ಕೇವ್ಸಿನ ಕರೆಂಟ್ ಸಿಚುವೇಶನ್. ವೀಕೆಂಡ್ಸಲ್ಲಂತೂ ಬರಕ್ಕೆ ಹೋಗ್ಬೇಡಿ.